Bengaluru ಇನ ಭೀಕರ ಮಳೆಗೆ ಮತ್ತೆರಡು ಬಲಿಯಾಗಿದೆ. ಬಿಟಿಎಂ ಲೇಔಟ್ನಲ್ಲಿ ಇಬ್ಬರನ್ನ ಬಲಿ ಪಡೆದಿದೆ Bengaluru ಇನ ಮಹಾಮಳೆ. ಬಿಟಿಎಂ ಲೇಔಟ್ನಲ್ಲಿ ಇಬ್ಬರನ್ನ ಬಲಿ ಪಡೆದಿದೆ ಮಹಾಮಳೆ. ಒಂಬತ್ತು ವರ್ಷದ ಮಗು ಮತ್ತು ಅರವತ್ತು ವರ್ಷದ ವೃದ್ಧ ಸಾವನ್ನಪ್ಪಿರೋದು. ವಿದ್ಯುತ್ ಶಾಕ್ನಿಂದ ಮೃತಪಟ್ಟಿರುವಂತ ಶಂಕೆ ವ್ಯಕ್ತವಾಗ್ತಿದೆ. ಬಿಟಿಎಂ ಲೇಔಟ್ನ ಎರಡನೇ ಹಂತದ ಎನ್ಎಸ್ ಪಾಳ್ಯದಲ್ಲಿ ಈ ಘಟನೆಯಾಗಿದೆ. ಎನ್ಎಸ್ ಪಾಳ್ಯದ ಮಧುವನ್ ಅಪಾರ್ಟ್ಮೆಂಟ್ ಅಲ್ಲಿ ಈ ದುರಂತ ಸಂಭವಿಸಿರೋದು. ಸಂಜೆ ಆರು ಗಂಟೆಗೆ ಸಂಭವಿಸಿರುವಂತಹ ಅವಘಡ ಇದು. ಬೆಳಿಗ್ಗೆಯಷ್ಟೇ ಗೋಡೆ ಕುಸಿದು ಓರ್ವ ಮಹಿಳೆ ಸಾವನ್ನಪ್ಪಿದ್ರು. Bengaluru ಇನ ರಣಭೀಕರ ಮಳೆಗೆ ಒಂದೇ ದಿನ ಮೂರು ಜನರನ್ನ ಬಲಿ ಪಡ್ಕೊಂಡಿದೆ. ಮನಮೋಹನ್ ಕಾಮತ್ ಎನ್ನುವಂತಹ ವೃದ್ಧ ಮೃತಪಟ್ಟಿದ್ದಾರೆ. ಹೀಗಾಗಿ ಮತ್ತೆ ಮಳೆಗೆ ಮತ್ತೆರಡು ಬಲಿ ಪಡ್ಕೊಂಡಿದೆ ಮಹಾಮಳೆ. ಬೆಳಿಗ್ಗೆಯೂ ಕೂಡ ಓರ್ವರು ಸಾವನ್ನಪ್ಪಿದ್ರು ಮಳೆಗೆ. ಜೊತೆಯಲ್ಲಿ ಈಗ ಒಂಬತ್ತು ವರ್ಷದ ಮಗು ಮತ್ತು ಅರವತ್ತ ವರ್ಷದಂತ ವೃದ್ಧರು ಈ ಮಳೆಯ ನೀರಿನಿಂದಾಗಿ ವಿದ್ಯುತ್ ಶಾಕ್ ನಿಂದ ಮೃತಪಟ್ಟಿದ್ದಾರೆ ಎನ್ನುವಂತ ಶಂಕೆ ಇದೆ.
Bengaluru ಇನ ರಣಭೀಕರ ಮಳೆಗೆ ಒಂದೇ ದಿನ ಮೂರು ಜನ ಬಲಿಯಾಗಿದ್ದಾರೆ. ಒಂದೇ ದಿನ ಮೂರು ಜನ. ಮನಮೋಹನ್ ಕಾಮತ್ ಮತ್ತು ಒಂಬತ್ತು ವರ್ಷದ ಬಾಲಕ ಇಲ್ಲಿ ಬಲಿಯಾಗಿರೋದು. ಮನಮೋಹನ್ ಕಾಮತ್ ಒಂಬತ್ತು ವರ್ಷದ ಬಾಲಕ. ನೀರು ಪಂಪ್ ಮಾಡುವ ವೇಳೆ ಕರೆಂಟ್ ಶಾಕ್ ಹೊಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. Bengaluru ಇನಲ್ಲಿ ಮಳೆ ಬಂದ್ರೆ ಪ್ರತಿ ವರ್ಷವೂ ಕೂಡ ಇಂತಹ ಸಮಸ್ಯೆಗಳನ್ನ ನಾವು ಗಮನಿಸ್ತಾನೆ ಇರ್ತೀವಿ. ಇವತ್ತು ಒಂದೇ ದಿನದ ಮಳೆಗೆ ಒಂದೇ ದಿನದ ಮಳೆಗೆ ಮೂರು ಜನ ಒಂದೇ ದಿನ ಬಲಿಯಾಗಿದ್ದಾರೆ Bengaluru ಇನಲ್ಲಿ.
ಬಿಟಿಎಂ ಲೇಔಟ್ನ ಎರಡನೇ ಹಂತದ ಎನ್ ಎಸ್ ಪಾಳ್ಯದಲ್ಲಾಗಿರುವಂತಹ ಘಟನೆ ಇದು. ಎನ್ ಎಸ್ ಪಾಳ್ಯದ ಮಧುವನ್ ಅಪಾರ್ಟ್ಮೆಂಟ್ ನಲ್ಲಿ ನಡೆದಿರುವಂತಹ ದುರಂತ. ಸಂಜೆ ಆರು ಗಂಟೆಗೆ ಈ ಅವಘಡ ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗ್ಗೆ ಅಷ್ಟೇ ಗೋಡೆ ಕುಸಿದು ಓರ್ವ ಮಹಿಳೆ ಬಲಿಯಾಗಿದ್ರು. ಈಗ ಮತ್ತಿಬ್ಬರು ಕರೆಂಟ್ ಶಾಕ್ ತಗುಲಿ ಮತ್ತಿಬ್ಬರು ಬಲಿಯಾಗಿದ್ದಾರೆ. ಒಂಬತ್ತು ವರ್ಷದ ಬಾಲಕ ಮತ್ತು ಅರವತ್ತು ವರ್ಷದ ವೃದ್ಧ, ಈ ಇಬ್ಬರು ಬಲಿಯಾಗಿದ್ದಾರೆ. ಮತ್ತು ಮಾರ್ನಿಂಗ್ ಒಬ್ರು ಮಹಿಳೆ, ಮೂರು ಜನ. ಈ ಸಾವಿಗೆ ಯಾರು ಜವಾಬ್ದಾರಿ ಹೊರ್ತಾರೆ? ಯಾರ ಕಾರಣ ಹಾಗಾದ್ರೆ? ಯಾರ ಕಾರಣ? ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಬಿಬಿಎಂಪಿ ಅಧಿಕಾರಿಗಳಿಗೆ ಗೊತ್ತಿಲ್ವಾ ಈಗ ಮಳೆ ಶುರುವಾಗುತ್ತೆ, ಮಳೆ ಶುರುವಿಗೂ ಮುನ್ನ ನಾವ್ ಏನ್ ಮಾಡಬೇಕು, ಯಾವ ರೀತಿಯಾದಂತ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿ? ಪ್ರತಿ ವರ್ಷವೂ ಕೂಡ Bengaluru ಇನಲ್ಲಿ ಇಂಥ ಘಟನೆಗಳು ನಡೆದೇ ನಡೀತಾವೆ. ಇದೇ ವರ್ಷ ಏನಂತಲ್ಲ, ಇದೇ ವರ್ಷ ಇಂಥ ಘಟನೆಗಳು ನಡೀತಾ ಇಲ್ಲ, ಇಂಥ ಸಾವುಗಳು ನೋವುಗಳು ನಡೀತಾ ಇಲ್ಲ. ಇನ್ನೂ ಮಳೆಗಾಲ ಆರಂಭ ಆಗಿಲ್ಲ. ಇದು ಬೇಸಿಗೆಯ ಮಳೆ. ಈ ಬೇಸಿಗೆಯ ಮೊದಲ ಮಳೆಗೇನೆ ಮೂರು ಜನ ಒಂದೇ ದಿನ ಸಾಯ್ತಾರೆ ಅಂತ ಅಂದ್ರೆ ಯಾರೀ ಜವಾಬ್ದಾರಿ? ರಸ್ತೆಗಳೆಲ್ಲ ಜಲಾವೃತ ಆಗಿದೆ, ಅಲ್ಲಲ್ಲಿ ಜನ ಬಿದ್ದು ನೋವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಗಾಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ಗಳು ಧರೆಗುರುಳ್ತಾ ಇದ್ದಾವೆ, ಮರಗಳು ಧರೆಗುರುಳ್ತಾ ಇದ್ದಾವೆ, ಬಸ್ಗಳು ಲಾರಿಗಳು ಎಲ್ಲವೂ ಕೆಟ್ಟು ನಿಲ್ತಾ ಇದ್ದಾವೆ. ನಡ್ಕೊಂಡು ಹೋಗೋದಕ್ಕಾಗ್ತಾ ಇಲ್ಲ, ಎದೆ ಮಟ್ಟಕ್ಕೆ ನೀರ್ ನೀರ್ ನಿಲ್ತಾ ಇದೆ ರಸ್ತೆ ರಸ್ತೆಯಲ್ಲಿ. ಇದೆಲ್ಲದರ ನಡುವೆ ಮೂರು ಜನ ಸತ್ತು ಹೋಗಿದ್ದಾರೆ. ಯಾರ್ ಜವಾಬ್ದಾರಿ ಹಾಗಾದ್ರೆ? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ senior crime reporter Ajay details ಕೊಡ್ತಾರೆ. ಅಜಯ್, ಒಂದೇ ದಿನ ಒಂದೇ ಮಳೆಗೆ ಮೂರು ಜನ ಬಲಿಯಾಗಿರುವುದು. ಈ ಇಬ್ಬರು ಏನಾಯ್ತು, ಯಾವಾಗ ಆಗಿರುವಂತಹ ಒಂದು ಘಟನೆ ಇದು, ಹೇಗೆ ಅವರು ಬಲಿಯಾದ್ರು?
ಖಂಡಿತ ಈಗಾಗಲೇ ನೋಡ್ತಾ ಇದ್ವಿ, ನಿನ್ನೆ ರಾತ್ರಿ ಒಂದು ಎಂಟೂವರೆ ಒಂಬತ್ತು ಗಂಟೆ ಮೇಲೆ ಶುರುವಾದಂಥ ಮಳೆಯಿಂದಾಗಿ ಕಂಟಿನ್ಯೂಸ್ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆವರೆಗೂ ನಿರಂತರವಾಗಿ ಮಳೆ ಕೂಡ Bengaluru ಇನಲ್ಲಿ ಬಂದಿತ್ತು. ಹೀಗಾಗಿ ಸಾಕಷ್ಟು ಕಡೆಗಳಲ್ಲಿ ಕೂಡ ಒಂದು ನೀರು ಮನೆಗೆ ನೀರು ನುಗ್ಗುವಂತ ಕೆಲಸಗಳಾಗಿತ್ತು. ವಾಹನ ಸವಾರರು ಕೂಡ ಸಾಕಷ್ಟು ಪರದಾಡುವಂತ ಸ್ಥಿತಿ ನಿರ್ಮಾಣ ಆಯಿತು. ಇದು ಒಂದು ಕಡೆ ಆಯ್ತು ಅಂದ್ರೆ ಇವತ್ತಿನವರೆಗೂ ಬೆಳಗ್ಗೆವರೆಗೂ ಸಂಜೆವರೆಗೂ ಕೂಡ ಮನೆಯಲ್ಲಿ ಇದ ಇರುವಂತಹ ನೀರನ್ನ ಹೊರಗೆ ಹಾಕುವಂತ ಕೆಲಸದಲ್ಲಿ ನಿರಂತರವಾಗಿದ್ರು ಜನರು ಕೂಡ. ಅದು ಕೂಡ ತಗ್ಗು ಪ್ರದೇಶದಲ್ಲಿ ಇರುವಂತ ಕೆಲವೊಂದಷ್ಟು ಮನೆಯಲ್ಲಿ. ಆದ್ರೆ ಇವತ್ತು ಸಂಜೆ ಒಂದು ಸುಮಾರು ಒಂದು ಆರು ಗಂಟೆ ಸಮಯಕ್ಕೆ ಬಿ ಟಿ ಎಂ ಲೇಔಟ್ ನಲ್ಲಿ ಇರುವಂತಹ ಎರಡನೇ ಹಂತ ಏನಿದೆ ಎನ್ ಎಸ್ ಪಾಳ್ಯದಲ್ಲಿ ಒಂದು ದೊಡ್ಡ ದುರಂತರವೇ ದುರಂತರವೇ ನಡೆದು ಹೋಗಿದೆ. ಯಾಕಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಇದೇ ರೀತಿಯಾದಂತಹ ಮಳೆ ಯಾವಾಗ ಜಾಸ್ತಿ ಆಯ್ತು, ಇವತ್ತು ಕೂಡ ನಾಲ್ಕರಿಂದ ಐದು ಗಂಟೆವರೆಗೂ ಕೂಡ ನಿರಂತರವಾಗಿ ಮಳೆ ಕೂಡ ಹೆಚ್ಚಾಗಿ ಬಂತು. ಯಾವಾಗ ಮಳೆ ನೀರು ಹೆಚ್ಚಾಗಿ ಬಂತು. ಅಪಾರ್ಟ್ಮೆಂಟ್ ನ ಬೇಸ್ಮೆಂಟ್ ಅಲ್ಲಿ ಸಾಕಷ್ಟು ನೀರು ತುಂಬಿಕೊಂಡಿರುತ್ತೆ. ಆ ಒಂದು ಬೇಸ್ಮೆಂಟ್ ಅಲ್ಲಿ ಕೆಲವೊಂದಷ್ಟು ಜನಗಳು ಬಂದು ಅಲ್ಲಿ ನೀರನ್ನ ಪಂಪ್ ಮಾಡುವ ಮೂಲಕ ಹೊರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಸಮಯದಲ್ಲಿ ಅಲ್ಲಿ ಕೆಲವೊಂದಷ್ಟು ಪಂಪ್ ಮಾಡುವಂತ ಸಂದರ್ಭದಲ್ಲಿ ಆ ಸ್ಕಿನ್ ಔಟ್ ಆಗಿತ್ತು ಅನ್ಸುತ್ತೆ. ಆಮೇಲೆ ಕೆಲವೊಂದಷ್ಟು ಮೋಟರ್ಗೆ ಅಳವಡಿಕೆಯನ್ನ ಮಾಡ್ಕೊಂಡು ಪಂಪ್ ಮಾಡುವ ಮೂಲಕವಾಗಿ ನೀರನ್ನ ಸರಾಗವಾಗಿ ಈಚೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಕೇಬಲ್ ಕಟ್ ಆಗಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಆ ಒಂದು ಕೇಬಲ್ ಕಟ್ ಆದ ಹಿನ್ನೆಲೆಯಲ್ಲಿ ಅಲ್ಲಿ ಅದೇ ಸಮಯಕ್ಕೆ ಅಲ್ಲಿ ನೀರನ್ನ ನೋಡೋದಕ್ಕೆ ಈಚೆ ಪಂಪ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ನೋಡೋದಕ್ಕೆ ಅದೇ ಅಪಾರ್ಟ್ಮೆಂಟ್ ಅಲ್ಲಿ ವಾಸವಾಗಿದ್ದಂತ ಇಬ್ರು, ಅಂದ್ರೆ ಅರವತ್ತು ವರ್ಷದ ವೃದ್ಧ ಜೊತೆಗೆ ಒಂಬತ್ತು ವರ್ಷದ ಬಾಲಕ ಏನಿದ್ದಾನೆ, ಇಬ್ರು ಕೂಡ ಕೆಳಗಡೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಬ್ರಿಗೂ ಕೂಡ ವಿದ್ಯುತ್ ಶಾಕ್ ನಿಂದ ಮೃತಪಟ್ಟಿರುವಂತಹ ಸಂಪೂರ್ಣ ಮಾಹಿತಿ ಸಂಪೂರ್ಣವಾಗಿ ಅವರು ಈಗಾಗ್ಲೇ ಅಂದ್ರೆ ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಮಾಹಿತಿ ಕೂಡ ಸಿಗ್ತಾ ಇದೆ. ಹೀಗಾಗಿ ಇವತ್ತು ಒಂದೇ ದಿನಕ್ಕೆ ಅಂದ್ರೆ ಈ ಒಂದು ರಣಮಳೆಗೆ Bengaluru Bengaluru ಇನಲ್ಲಿ ಇವತ್ತು ಬೆಳಗ್ಗೆನೂ ನೋಡಿದ್ವಿ ನಾವು, ಆ ಒಂದು ಶಶಿಕಲಾ ಅನ್ನೋ ಮೂವತ್ತೊಂದು ವರ್ಷದ ಮಹಿಳೆ ಕೂಡ ಬಲಿಯಾಗಿದ್ರು. ಚನ್ನಸಂದ್ರದ ಬಳಿ ಒಂದು ಐಜೆಡ್ ಕಂಪ್ನಿ ಇದೆ, ಆ ಕಂಪ್ನಿಯಲ್ಲಿ ಕೆಲಸವನ್ನ ಅಂದ್ರೆ ಹೌಸ್ ಕೀಪಿಂಗ್ ಕೆಲಸವನ್ನ ಮಾಡ್ತಾ ಇದ್ರು. ಹೌಸ್ ಕೀಪಿಂಗ್ ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲಿ ಗೋಡೆ ಪಕ್ಕದಲ್ಲಿರುವಂತ ಪೊರ್ಕೆ ಹಾಗೂ ಬಕೆಟ್ ಅನ್ನ ತೆಗೆದುಕೊಳ್ಳಲು ಹೋದಂತ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಇಂದ ಬೆಳಗಿನ ಜಾವದವರೆಗೂ ಕೂಡ ಏನ್ ಮಳೆ ಓದಿತ್ತು, ಆ ಒಂದು ಕಾಂಪೌಂಡ್ ಕೂಡ ಸಾಕಷ್ಟು ಶೀತಲ ಅವಸ್ಥೆಯಲ್ಲಿ ಇತ್ತು. ಹೀಗಾಗಿ ಆ ಒಂದು ಸಂದರ್ಭದಲ್ಲಿ ಆಕೆಯ ಮೇಲೆ ಕಾಂಪೌಂಡ್ ಬಿದ್ದು ಸಂಪೂರ್ಣವಾಗಿ ಆಕೆ ಆಕೆ ಕೂಡ ಸಾವನ್ನಪ್ಪಿದ್ಲು. ಇದಾದ ಇದಾದ ಬೆನ್ನಲ್ಲೇ ಇವತ್ತು ಸಂಜೆ ಕೂಡ ಆರು ಗಂಟೆಗೆ ಈ ರೀತಿಯಾಗಿ ಒಟ್ಟು ಒಂದೇ ದಿನದಲ್ಲಿ ಮೂರು ಜೀವಗಳು ಕೂಡ ಈ ಒಂದು ರಣಮಳೆಗೆ ಬಲಿಯಾಗಿರೋದು ದುರಂತವೇ ಸರಿ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಎಲ್ಲೋ ಒಂದ್ ಕಡೆ ನಿಜವಾಗಿಯೂ ಕೂಡ ಬಿಬಿಎಂಪಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತ್ವ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಕಳೆದ ವರ್ಷವೂ ಕೂಡ ನಾವು ನೋಡ್ತಾನೆ ಇದೀವಿ, ಇವತ್ತು ಕೂಡ ಸಾಯಿ ಅಪಾರ್ಟ್ಮೆಂಟ್ ಆಗಿರ್ಬೋದು, ಕೆಲವೊಂದಷ್ಟು ಅಪಾರ್ಟ್ಮೆಂಟ್ ಅಲ್ಲೂ ಕೂಡ ದಿನನಿತ್ಯ ಯಾವಾಗ ಈ ಮಳೆಗಾಲ ಬರ್ತೋ ಅವತ್ತಿಂದನೂ ಕೂಡ ಇದೇ ರೀತಿಯಾದಂತಹ ಮಳೆ ನೀರು ಅಪಾರ್ಟ್ಮೆಂಟ್ಗೆ ನುಗ್ತಾನೆ ಇರುತ್ತೆ. ಅಲ್ಲಿರುವಂತಹ ನಿವಾಸಿಗಳು ಕೂಡ ಸಾಕಷ್ಟು ಹರಸಾಹಸನ ಪಡ್ತಾ ಇರ್ತಾರೆ, ತೊಂದರೆಯನ್ನ ಅನುಭವಿಸ್ತಾರೆ. ಆದ್ರೆ ಯಾವುದು ಕೂಡ ಇದುವರೆಗೂ ಕೂಡ ಶಾಶ್ವತವಾದಂತಹ ಪರಿಹಾರ ಇನ್ನೂ ಸಿಕ್ಕಿಲ್ಲ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೇ ರೀತಿ ಆಗ್ತಾ ಇರುತ್ತೆ. ಇನ್ನೂ ಕೂಡ ಹವಾಮಾನ ಇಲಾಖೆ ಕೂಡ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದೆ. ಕೆಲವೊಂದಷ್ಟು ರಾಜ್ಯ ಸೇರಿದಂತೆ Bengaluru ಇನಲ್ಲಿ ಕೂಡ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ, ರೆಡ್ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಕೂಡ ಈ ರಾಜಕಾರಣಿಗಳು ಕೂಡ ಯಾವುದೇ ರೀತಿಯಾದಂತ ಇದಕ್ಕೆ ಮುಂದಿನ ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಳ್ಳೋದಕ್ಕೆ ಇನ್ನೂ ಕೂಡ ಮಾಡ್ತಾ ಇಲ್ಲ. ಕೇವಲ ನಾವು ಮಾಡ್ತೀವಿ, ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಷ್ಟು ಜನ ಬಲಿಯಾಗಿದ್ದಾರೆ, ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಳೆ ಮಳೆ ಆಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಆದ್ರೂ ಕೂಡ ಕೇರ್ಲೆಸ್ ಆಗಿ ಇಷ್ಟು ದಿನದಿಂದ ಇಷ್ಟು ವರ್ಷದಿಂದ ಆಗ್ತಿರುವಂತ ಇದೇ ತೊಂದ್ರೆ ಈ ವರ್ಷನೂ ನಡೀತಾ ಇದೆ, ಪ್ರತಿ ವರ್ಷನೂ ಹೀಗೆ ನಡೀತಾ ಇದೆ. ಜನಗಳಿಗೆ ಒಂದು ಅವರ ಒಂದು ಜೀವದ ಬೆಲೆ ಇನ್ನೂ ಕೂಡ ಇನ್ನೂ ಎಷ್ಟು ಬಲಿ ಬೇಕು ಅನ್ನೋದು ಕೂಡ ಜನಗಳ ಒಂದು ಆಕ್ರೋಶ ಕೂಡ ಆಗಿರುವಂತದ್ದು. Ram.
Yes yes thank you Ajay ತಮ್ಮೆಲ್ಲ ಮಾಹಿತಿಗಾಗಿ.